மணி அன்போட காதலன் நான் எழுதும் கடிதம் லெட்டர் கடிதாசி இல்ல கடிதமே இருக்கட்டும்.
கடிதம்
படி.
கண்மணி அன்போடு காதலன் நான் எழுதும் கடிதமே.
ಗುಣ ಗುಹೆಗಳು ಅಥವಾ ಆರಂಭದಲ್ಲಿ ಡೆವಿಲ್ಸ್ ಕಿಚನ್ ಎಂದು ಹೆಸರಿಸಲಾಗಿದೆ. ಇದು ತಮಿಳುನಾಡಿನ ಕೊಡೈಕೆನಾಲ್‌ನಲ್ಲಿರುವ ಒಂದು ಗುಹೆಯಾಗಿದೆ. ಇದು ಪ್ರತಿ ವರ್ಷ ಅನೇಕ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರಲ್ಲಿ ಕಮಲ್ ಹಾಸನ್ ಅಭಿನಯದ ಗುಣ ಚಿತ್ರದಲ್ಲಿ ಕಾಣಿಸಿಕೊಂಡ ನಂತರ ಈ ಸ್ಥಳಕ್ಕೆ ಗುಣಗುಹೆಗಳು ಎಂಬ ಹೆಸರು ಬಂದಿತು. ಚಿತ್ರದ ಬಿಡುಗಡೆಯ ನಂತರ ಈ ಸ್ಥಳವು ಹೆಚ್ಚಿನ ಸಂಖ್ಯೆಯ ಪ್ರವಾಸಿಗರು ಮತ್ತು ಪ್ರವಾಸಿಗರನ್ನು ಆಕರ್ಷಿಸಿತು. ಗುಹೆಗಳು ಅದರ ಕುಖ್ಯಾತ ಇತಿಹಾಸಕ್ಕೆ ಹೆಸರುವಾಸಿಯಾಗಿದೆ, ಏಕೆಂದರೆ ಪರಿಶೋಧನೆಗೆ ಹೋದ ಅನೇಕ ಜನರು ಗುಹೆಯಲ್ಲಿ ಯಾವುದೇ ಕುರುಹು ಇಲ್ಲದೆ ಕಣ್ಮರೆಯಾಗಿದ್ದಾರೆ ಮತ್ತು ಕೆಲವು ಸಂದರ್ಭಗಳಲ್ಲಿ ಗುಹೆ ರಚನೆಯು ತುಂಬಾ ಆಳವಾದ ಮತ್ತು ಏಕರೂಪವಲ್ಲದ ಕಾರಣ ಅವರ ದೇಹಗಳನ್ನು ಹಿಂಪಡೆಯಲು ಅಧಿಕಾರಿಗಳಿಗೆ ಸಾಧ್ಯವಾಗಲಿಲ್ಲ. ಇದು ವಿಶ್ವದ ಅತ್ಯಂತ ಅಪಾಯಕಾರಿ ಗುಹೆಗಳಲ್ಲಿ ಒಂದಾಗಿದೆ. ಎರಡು ಸಾವಿರ ಹದಿನಾರರ ಹೊತ್ತಿಗೆ ದೇಹಗಳನ್ನು ಹಿಂಪಡೆಯದೆ ಗುಹೆಗೆ ಸಂಬಂಧಿಸಿದಂತೆ ಪೊಲೀಸರು ಹದಿನಾರು ನಾಪತ್ತೆಗಳನ್ನು ದಾಖಲಿಸಿದ್ದಾರೆ. ಇಲ್ಲಿಯವರೆಗೆ ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಗುಣಗುಹೆಗಳ ಆಳದಿಂದ ತಪ್ಪಿಸಿಕೊಂಡಿದ್ದಾನೆ. ಇದು ಎರಡು ಸಾವಿರ ಇಪ್ಪತ್ನಾಲ್ಕರ ಮಲಯಾಳಂ ಚಲನಚಿತ್ರ ಮಂಜುಮ್ಮೆಲ್ ಬಾಯ್ಸ್ ಅಗೆ ಕೇಂದ್ರ ನಿರೂಪಣೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಗುಹೆಯ ರಂಧ್ರವನ್ನು ಮೊದಲು ಒಂದು ಸಾವಿರ ಎಂಟುನೂರ ಇಪ್ಪತ್ತೊಂದರಲ್ಲಿ ಬ್ರಿಟಿಷ್ ಅಧಿಕಾರಿ ಬಿಎಸ್ ವಾರ್ಡ್ ಅವರು ಇದನ್ನು ಡೆವಿಲ್ಸ್ ಕಿಚನ್ ಎಂದು ಹೆಸರಿಸಿದರು, ಆದರೆ ಒಂದು ಸಾವಿರ ಒಂಬೈನೂರ ಎಂಬತ್ತರ ದಶಕದ ಅಂತ್ಯದವರೆಗೆ ಅಸ್ಪಷ್ಟತೆಯಲ್ಲಿಯೇ ಇದ್ದರು. ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರಲ್ಲಿ ಗುಹೆಗಳು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳು ಕಮಲ್ ಹಾಸನ್ ಗುಣಾದಲ್ಲಿನ ಪ್ರಮುಖ ಸ್ಥಳಗಳಾಗಿದ್ದು ಗುಣಗುಹೆಗಳು ಎಂದು ಹೆಸರು ಗಳಿಸಿತು, ಹೀಗಾಗಿ ಹೆಚ್ಚಿನ ಪ್ರವಾಸಿಗರ ಹರಿವನ್ನು ಆಕರ್ಷಿಸಿತು. ಅದರ ನಂತರ ಗುಹೆಯೊಳಗೆ ಹೋದ ಅನೇಕ ಜನರು ಹೊರಬರಲಿಲ್ಲ ಮತ್ತು ನಿಗೂಢವಾಗಿ ಕಣ್ಮರೆಯಾದರು ಮತ್ತು ಕೆಲವು ಸಂದರ್ಭಗಳಲ್ಲಿ ಒಂದು ಸಾವಿರ ಒಂಬೈನೂರ ತೊಂಬತ್ತಾರರಲ್ಲಿ ಕೇಂದ್ರ ಸಚಿವರ ಸೋದರಳಿಯ ಸೇರಿದಂತೆ ಮೃತದೇಹಗಳು ಸಹ ಪತ್ತೆಯಾಗಲಿಲ್ಲ. ಕೆಲವು ಪ್ರಕರಣಗಳು ಆತ್ಮಹತ್ಯೆಯ ಶುದ್ಧ ನಿದರ್ಶನಗಳು ಮತ್ತು ಕೆಲವು ಪ್ರವಾಸಿಗರು ಅಥವಾ ಗುಹೆಯನ್ನು ಅನ್ವೇಷಿಸಲು ಹೋದ ಸ್ಥಳೀಯರು ಮತ್ತು ಗುಹೆಯೊಳಗಿನ ಅಪಾಯಕಾರಿ ರಂಧ್ರಕ್ಕೆ ಬಿದ್ದಿದ್ದಾರೆ. ಆದ್ದರಿಂದ ಎರಡು ಸಾವಿರರ ದಶಕದ ಆರಂಭದಿಂದ ಎರಡು ಸಾವಿರ ಹದಿನಾರರವರೆಗೆ ಹೆಚ್ಚುತ್ತಿರುವ ನಾಪತ್ತೆಗಳ ಕಾರಣದಿಂದಾಗಿ ಗುಹೆಯನ್ನು ಸಾರ್ವಜನಿಕರಿಗೆ ಮುಚ್ಚಲಾಯಿತು. ಆದಾಗ್ಯೂ ಜನರು ಎಚ್ಚರಿಕೆಗಳನ್ನು ನಿರ್ಲಕ್ಷಿಸಿ ಸ್ಥಳವನ್ನು ಅನ್ವೇಷಿಸಲು ಮುಂದುವರೆಸಿದರು. ಎರಡು ಸಾವಿರ ಹದಿನಾರರಲ್ಲಿ ಪೊಲೀಸ್ ದಾಖಲೆಗಳ ಪ್ರಕಾರ ಗುಹೆಯನ್ನು ಅನ್ವೇಷಿಸಲು ಪ್ರಯತ್ನಿಸಿದ ಕನಿಷ್ಠ ಹದಿನಾರು ಜನರ ಸಾವಿಗೆ ಕಾರಣವಾದ ಈ ರಂಧ್ರವು ಗುಹೆಯಲ್ಲಿದೆ. ಎರಡು ಸಾವಿರ ಆರರಲ್ಲಿ ಗುನಾ ಗುಹೆಯಲ್ಲಿನ ರಂಧ್ರದಿಂದ ವ್ಯಕ್ತಿಯೊಬ್ಬರು ಅದನ್ನು ತಯಾರಿಸಿದ ಉದಾಹರಣೆ ಮಾತ್ರ ಇತ್ತು.
ಎರಡು ಸಾವಿರ ಆರರಲ್ಲಿ ಕೇರಳದ ಮಂಜುಮ್ಮೆಲ್ ಕೊಚ್ಚಿಯ ಸ್ನೇಹಿತರ ಗುಂಪು ಗುಹೆಗಳನ್ನು ಅನ್ವೇಷಿಸಲು ಹೋದರು. ಅವರಲ್ಲಿ ಸುಭಾಷ್ ಎಂಬ ಒಬ್ಬರು ರಂಧ್ರಕ್ಕೆ ಬಿದ್ದಿದ್ದರು. ನಂತರ ಆತನ ಸ್ನೇಹಿತ ಸಿಜು ಡೇವಿಡ್ ಮತ್ತು ಸ್ಥಳೀಯರು ಪೊಲೀಸರ ಬೆಂಬಲದೊಂದಿಗೆ ಭಾರೀ ಪ್ರಯತ್ನಗಳ ಮೂಲಕ ಆತನನ್ನು ರಕ್ಷಿಸಿದರು. ಈ ಘಟನೆಯನ್ನು ಎರಡು ಸಾವಿರ ಇಪ್ಪತ್ನಾಲ್ಕರ ಮಲಯಾಳಂ ಚಲನಚಿತ್ರ ಮಂಜುಮ್ಮೆಲ್ ಬಾಯ್ಸ್ನಲ್ಲಿ ಚಿತ್ರಿಸಲಾಗಿದೆ. ಇದು ಗುಣ ಗುಹೆಗಳು ಹೆಚ್ಚು ಜನಪ್ರಿಯತೆಯನ್ನು ಗಳಿಸಿದ ಕಾರಣ ಇನ್ನೂ ಹೆಚ್ಚಿನ ಪರಿಣಾಮವನ್ನು ಬೀರಿತು. ಗುಹೆಗಳಲ್ಲಿ ಶೂಟಿಂಗ್ ಮಾಡುವ ಅಪಾಯದ ಅಂಶದಿಂದಾಗಿ ಹೆಚ್ಚಿನ ಭಾಗಗಳನ್ನು ಫಿಲ್ಮ್ ಸೆಟ್ನಲ್ಲಿ ಚಿತ್ರೀಕರಿಸಲಾಗಿದ್ದರೂ, ಕೆಲವು ಭಾಗಗಳನ್ನು ಗುಹೆಗಳು ಮತ್ತು ಕೊಡೈಕೆನಾಲ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಚಿತ್ರೀಕರಿಸಲಾಗಿದೆ. ಎರಡು ಸಾವಿರ ಇಪ್ಪತ್ನಾಲ್ಕರ ಹೊತ್ತಿಗೆ ಪ್ರವಾಸಿಗರನ್ನು ಆಕರ್ಷಿಸಲು ಗುಹೆಯ ರಸ್ತೆಯನ್ನು ಸಾರ್ವಜನಿಕರಿಗೆ ಪುನಃ ತೆರೆಯಲಾಯಿತು. ಆದರೆ ಪ್ರವಾಸಿಗರ ಸುರಕ್ಷತೆಗಾಗಿ ಗುಹೆಯ ಪ್ರವೇಶದ್ವಾರವನ್ನು ಇನ್ನೂ ಮುಚ್ಚಲಾಗಿದೆ.